ಇವತ್ತು ನಾನು ಒಂದು ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತಾ ಇದ್ದೀನಿ. ಇವತ್ತು ಹೋಮ್ ರೆಮಿಡಿ ಏನಪ್ಪ ಅನ್ನೋದಾದರೆ ಡೈ ಫೇಸ್ ಪ್ಯಾಕು ಮನೆಯಲ್ಲೇ ಹೇಗೆ ಮಾಡೋದು ಅಂತ. ನಾನು ಮಾಡ್ತಾರೋ ಈ ವಿಡಿಯೋ ನಿಮ್ಮ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಏನಾಗುತ್ತೆ, ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ. ಈಗ ಸಮ್ಮರ್ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ನಾವು ಎಲ್ಲ ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಸ್ ಪ್ಯಾಕು ಅಥವಾ ಫೇಸ್ ವಾಶು ಅಥವಾ ಕ್ಲೀನಪ್ ಎಲ್ಲ ಮಾಡಿಸ್ಕೊಳ್ಳೋದ್ರ ಬದಲು ಮನೆಯಲ್ಲೇ ನಾನು ಹೇಳ್ತಾ ಇರೋ ಅಂತ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ. ಇವತ್ತು ನಾನು ಡೈ ಫೇಸ್ ಪ್ಯಾಕು ಅಂದರೆ ಯಾವ ಥರ ನಮ್ಮ ಸ್ಕಿನ್ನು ಪಿಂಪಲ್ಸಿಂದ ಆಗಿರ್ಬೋದು, ಅಥವಾ ಆಯಿಲ್ ಸ್ಕಿನ್ ಆಗಿರ್ಬೋದು, ಅಥವಾ ಟ್ಯಾನ್ ಇರ್ಬೋದು, ಅಥವಾ ಏನು ಹೇಳ್ತಾರೆ ಸುಕ್ಕು ಹಿಡ್ದಿರುತ್ತೆ ನೋಡಿ, ಆ ಥರ ಇತ್ತು ಅನ್ನೋದಾದ್ರೂ ನಾನು ಹೇಳ್ತಾರ ಈ ಒಂದು ಫೇಸ್ ಪ್ಯಾಕು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ತಿಳಿಸ್ತೀನಿ. ಯಾಕಂದರೆ ನಮಗೆ ಹಳೆ ಪಿಂಪಲ್ ಕಲೆ ಉಳ್ಕೊಂಡಿತ್ತು ಅನ್ನೋರು ಕೂಡ ಇದನ್ನು ಟ್ರೈ ಮಾಡಿ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಇದು ಆಯಿಲ್ ಸ್ಕಿನ್ನು ಡ್ರೈ ಸ್ಕಿನ್ ಅಂತ ಏನೂ ಇಲ್ಲ. ಬಟ್ ಎಲ್ಲರಿಗೂ ವಾರದಲ್ಲಿ 2ರಿಂದ 3 ಸರಿ ಮಾಡೋದ್ರಿಂದ ತುಂಬಾ ಗುಡ್ ರಿಸಲ್ಟ್ನ ಕೊಡುತ್ತೆ ಅಂತ ಹೇಳ್ತಾ ನಾನು ಇವತ್ತು ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ತೊಗೊಂಡ ನಂತರ ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ತೊಗೊಂಡಿದ್ದೀನಿ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ನಮ್ಮ ಸ್ಕಿನ್ ಗ್ಲೋ ಮಾಡಲಿಕ್ಕೆ ಕಡಲೆ ಹಿಟ್ಟಾಗಲಿ, ಅರಿಶಿನ ಆಗಲಿ, ಮೊಸರಾಗಲಿ ತುಂಬಾ ಸಹಾಯ ಮಾಡುತ್ತೆ. ಯಾವುದೇ ಸ್ಕಿನ್ನಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇತ್ತು ಅಥವಾ ಎಷ್ಟೇ ಕಪ್ಪು ಕಲೆ ಇದ್ದರೂ ರಿಮೂವ್ ಮಾಡುತ್ತೆ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕಡಲೆ ಹಿಟ್ಟಲ್ಲಿ ಗಂಟಿಲ್ಲದೆ ಇರೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಬಂದರೆ ಸಾಕು. ಇವಾಗ ಇದನ್ನು ಡೈ ಫೇಸ್ ಪ್ಯಾಕು ಮಾಡ್ಕೊಳ್ಳೋದನ್ನ ತೋರಿಸೋಣ ಬನ್ನಿ.
ನೋಡಿ, ಇವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಇದು ಡಾರ್ಕ್ ಸರ್ಕಲ್ಲನ್ನು ರೆಡ್ಯೂಸ್ ಮಾಡುತ್ತೆ. ವಾರದಲ್ಲಿ 3 ಸಾರಿ ಅಂತೂ ಟ್ರೈ ಮಾಡಿ. ಅಟ್ಲೀಸ್ಟ್ ನಿಮಗೆ ಟೈಮ್ ಇಲ್ಲ, ಆಗಲ್ಲ ಅನ್ನೋರು 2 ಸಾರಿ ಟ್ರೈ ಮಾಡಿ. ಯಾಕಂದರೆ ಇದರಿಂದ ನಮ್ಮ ಸ್ಕಿನ್ನು ಗ್ಲೋ ಆಗೋದ್ರ ಜೊತೆಲಿ ಯಾವುದೇ ರೀತಿ ಸುಕ್ಕಾಗೋದನ್ನು ಕೂಡ ಇದು ಅವಾಯ್ಡ್ ಮಾಡುತ್ತೆ. ಎಷ್ಟೇ ಹಳೆ ಕಲೆ ಇದ್ರೂ ಕೂಡ ಇದು ರೆಡ್ಯೂಸ್ ಮಾಡುತ್ತೆ ಅಂತ ಹೇಳಿ. ಅರಿಶಿಣದಲ್ಲಿ ಆ್ಯಂಟಿಬಯೋಟಿಕ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ನು ಗ್ಲೋ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಯೂಸ್ ಮಾಡ್ತೀನಿ ಅನ್ನೋರಾದರೆ ನೆಕ್ಕಲ್ಲ ಹತ್ರ ಎಲ್ಲ ನೀವು ಅಪ್ಲೈ ಮಾಡ್ಕೊಳ್ಬೋದು. ಇದನ್ನು ಅಪ್ಲೈ ಮಾಡಿ 10 ನಿಮಿಷ ಬಿಟ್ಟು ಇದನ್ನು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡಬೇಕಾಗತ್ತೆ. ಇದನ್ನ ಡ್ರೈ ಮಾಡೋಕ್ಕಿಂತ ಮುಂಚೆನೇ ಒಂದು 5 ನಿಮಿಷ ಆಪೋಸಿಟ್ಟಾಗಿ ಇದನ್ನು ಮಸಾಜ್ ಮಾಡ್ಕೊಂಬಿಡೋಣ. ಮದುವೆ ಫಂಕ್ಷನ್ಗೆ ಹೋಗ್ತೀನಿ, ನಮಗೆ ಫಂಕ್ಷನ್ ಇದೆ ಅನ್ನೋರು ಕೂಡ ಹಿಂದಿನ ದಿನ ಮಾಡ್ಕೊಳ್ಳಿ, ಫೇಸ್ ತುಂಬಾ ಗ್ಲೋ ಆಗಿರುತ್ತೆ. ನೋಡಿ, ಇವಾಗ ಇದು ಅಪ್ಲೈ ಮಾಡಾಗಿದೆ. 10 ನಿಮಿಷ ಬಿಟ್ಟು ಇದನ್ನು ಡ್ರೈ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ 10 ನಿಮಿಷ ಆಗಿದೆ. ಈ 10 ನಿಮಿಷ ಆದ ನಂತರನೇ ನಾವು ಇದನ್ನು ಒಂದು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡಾದ ನಂತರ ಫೇಸು ಹೇಗೆ ಗ್ಲೋ ಬಂತಂತ ಒಂದ್ಸರಿ ತೋರಿಸೋಣ. ನೋಡಿ, ಇವಾಗ ವಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಕಾಟನ್ ಟವನಲ್ಲಿ ನೀವು ಫೇಸ್ನ ಈ ಥರ ಕೆಳಗಡೆಯಿಂದ ಒರೆಸ್ಕೊಳ್ಳಿ. ನೋಡ್ತಾ ಇದ್ದೀರಾ ಅನಿಸುತ್ತೆ. ನೋಡಿ, ನನ್ನ ಸ್ಕಿನ್ನು ಎಷ್ಟು ಗ್ಲೋ ಆಗಿದೆ ಅಂತ ನೋಡಿ.
ಟ್ಯಾನ್ ರಿಮೂವ್ ಅಂತೂ ಕ್ವಿಕ್ಕಾಗಿ ಆಗುತ್ತೆ. ಸೊ ನೀವು ಬ್ಯೂಟಿ ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇರಲ್ಲ. ಇವತ್ತು ನಾನು ತಿಳಿಸ್ಕೊಟ್ಟಂಥ ಒಂದು ಫೇಸ್ ಡ್ರೈ ಪ್ಯಾಕು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ, ಮತ್ತೊಮ್ಮೆ ನನ್ನ ಸ್ಕಿನ್ನು ಎಷ್ಟು ಗ್ಲೋ ಆಗಿದೆ ಅಂತ ನೀವು ಕೂಡ ನೋಡಿ. ಜೊತೆಗೆ ಸಮ್ಮರ್ ಇರೋದ್ರಿಂದ ವೀಕ್ಲಿ ಒನ್ಸ್ ಅಂದರೆ 2 ಟೈಮ್ಸ್ ಆದ್ರೂ ನೀವು ಟ್ರೈ ಮಾಡಿ. ಇವತ್ತು ನಾನು ಈ ಹೋಮ್ ರೆಮಿಡಿನ ತಿಳಿಸಿರೋದು ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.